ನಮಸ್ಕಾರ ರೀ.
ನಮಸ್ಕಾರ ಬರ್ರಿ, ನಮಸ್ಕಾರ ಬರ್ರಿ.
ಹಾಂ, ಏನು ಮಾಡಕತ್ತೀರಿ?
ಇಲ್ಲಿ ಮೇವು ಹಾಕೈತೀನಿ ಬರ್ರಿ ದನಕ್ಕೆ.
ಹಾಂ, ಏ ಮೇ ಮೇವು ಹಾಕತ್ತೀರಾ?
ದನಕ್ಕೆ ಮೇವು ಹಾಕೈತೀನಿ ಬರ್ರಿ. ಹಾಂ, ಮೇವು ಹಾಕಕ್ಕೆ ಬರ್ರಿ.
ಹಾಕ್ರಿ ಹಾಕ್ರಿ. ಏನು ಆಕಳ? ಆಕ್ಳಕ್ಕೆ ಮೇಯ್ಸಕ್ಕೆ ಹಾಕ್ರಿ ಹಾಕ್ರಿ.
ಹಾಂ ಸರಿ. ಓ
ನೋಡ್ರಿ, ನಮ್ಮ ನಮ್ಮ ಯೂಟ್ಯೂಬಿಗೆ ಮೊದಲು ವಿಡಿಯೋ ಮಾಡಿದಾಗ ನಿಮ್ದು ಮಾಡಿದ್ವಿ, ಹೌದಲ್ಲ ರೀ?
ಹ್ಞೂ
ಈ ಮೈಕ್ ಓ ಬಾಕ್ಸ್ ಓಪನ್ ಮಾಡ್ಸೋಣ ಅಂತ ಬಂದೀವಿ ನಾವು.
ಆತು ಬಿಡ್ರಿ ನಿಮ್ಮ ಕೈಲಿ.
ಓಪನ್ ಮಾಡಿ ಇಲ್ಲ, ನಿಮ್ಮ ಕೈಲೇ ಮಾಡ್ಬೇಕಂತೇಳಿ ಬಂದ್ವಿ. ಪ್ರಿಯ ವೀಕ್ಷಕ ಬಂಧುಗಳೇ, ನೋಡ್ರಿ, ನಮಗೆ ಇಷ್ಟು ದಿನ ಮೈಕ್ ಇದ್ದಿಲ್ಲ, ಈಗ ಮೈಕನ್ನು ಓಪನ್ ಮಾಡ್ಸೋಣ.
ಎಷ್ಟು ಆತು ಬಿಡ್ರಿ.
ಹ್ಞೂ ಹಿಂಗೆ ಹಿಂಗೆ ಹಿಂಗೆ. ಇವ್ರ ಹೆಸರು ಮುದಿಯಪ್ಪ ಉಗ್ಗಿ ಅಂತ ಹೇಳಿ.
ಹ್ಞೂ
ಮೊದಲು ಇವ್ರದ್ದೊಂದು ಆಯುರ್ವೇದಿಕ್ ಗಿಡಮೂಲಿಕೆದು ಒಂದು ವಿಡಿಯೋ ಮಾಡಿದ್ವಿ.
ಹೌದು ರೀ,
ಅದಕ್ಕೆ ನಮ್ಗೆ ನಮಗೆ ಭಾಳ ಇಷ್ಟ ಇವರು.
ಹೌದು, ಒಳ್ಳೇದ
ಮೈಕ್ ಬಂತಲ್ಲ, ಈ ಮೈಕನ್ನು ಅನ್ಬಾಕ್ಸಿಂಗ್ ಮಾಡ್ಸೋಣ, ಓಪನ್ ಮಾಡ್ಸೋಣ ಇವ್ರ ಕಡೆಯಿಂದನ ನಾವು. ಹಾಂ, Okay okay.
ಆಯ್ತು ರೀ, ನೀವು ಮಾಡೋಣ.
ಈಗ ಅವಾಗ ಮೈಕ್ ಇರಲಿಲ್ಲ, ಮೈಕ್ ಇರಲಾರ್ದೆ ವಿಡಿಯೋ ಮಾಡ್ತಿದ್ವಿ, ಬರೀ ಫೋನೇ ಮಾಡ್ತಿದ್ವಿ.
ಹೌದು ಸರ, ಫೋನಲ್ಲಿ ಮಾಡಿದ್ರಿ, ಫೋನ್ ವಿಡಿಯೋ ಮಾಡಿ
ಈಗ ಬಂತದು, ಈಗ ಹಾಂ ಬಾಕ್ಸ್ ಬಂತದ, ಅವ್ರು ಬಂದು ಆನ್ಲೈನಾಗ ಕೊಟ್ಟು ಹೋದ್ರು.
ಬಾಕ್ಸ್ ಬಂತು. ಹ್ಞೂ ಕೊಟ್ಟು
ಈಗ ಅದನ್ನು ಓಪನ್ ಮಾಡ್ಸೋಣ.
ಓಪನ್ ಮಾಡ್ಸೋಣ ರೀ.
ನಿಮ್ಮ ನಿಮ್ಮ ಕೈಲಿ ಮಾಡಿಸ್ಬೇಕಂತ ಆಸೆಯಿಂದ ಬಂದ್ವಿ ನಾವು.
ಹ್ಞೂ ಹಾಂ, ಮುದಿಯಪ್ಪ ಹಾಂ ಮಾಡೋಣ ರೀ, ಮಾಡೋಣ, ಓಪನ್ ಮಾಡಿ.
ಓಪನ್ ಮಾಡ್ತೀಯಣ್ಣ? ಓಪನ್ ಮಾಡ್ತೀರಾ? ಓಕೆ. ಈಗ ಅದನ್ನು ಮ್ಯಾಲಿ ಪ್ಯಾಚ್ ಹರಿಬೇಕು ಅದನ್ನು.
ಹ್ಞೂ ಮುದಿಯಪ್ಪ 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 ಉಗ್ಗಿಯವರಿಂದ ಬಾಕ್ಸ್.
ಮುದಿಯ ಮುದಿಯಪ್ಪ ಉಗ್ಗಿ ಅವರಿಂದ ಹ್ಞೂ ಮೈಕ್ ಓಪನ್ ಅನ್ಬಾಕ್ಸಿಂಗ್ ಮಾಡೋದು ಮಾಡ್ತೀರಾ?
ಹಾಂ ಅನ್ಬರ್ತೀನಿ. ಹಾಂ ಮಾಡ್ತೀನಿ. ಓಪನ್ ಮಾಡ ಸರ.
ಹ್ಞೂ ಹರಿ. ಹಾಂ, ಹರಿದು ಓಪನ್ ಮಾಡಿರಿ. ಹಾಂ, ಒಳಸ್ ಬಾಕ್ಸ್ನ ಮೆಲ್ಲಕ್ಕೆ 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 ನಿಧಾನ. ಹ್ಞೂ ಓಕೆ, ಓಪನ್ ಮಾಡಿರಿ.
ಓಪನ್
ಹೆಂಗೈತೆ ನೋಡ್ರಿ ಅದು, ತೆಗೀರಿ ಅದನ್ನು, ತೋರಿಸ್ರಿ ವೀಕ್ಷಕರಿಗೆ ಮತ್ತೆ ಮೈಕ. ಹಾಂ, ಓಕೆ, ಈಚೆ ಕೊಳಸ್ರಿ. ಹಾಂ, ಇದು ನೋಡಿರಿ, ಅನ್ಬಾಕ್ಸಿಂಗ್ ಮಾಡಿದ್ರೆ ಮುದಿಯಪ್ಪಣ್ಣ. ಕೆ ನೈನ್ ಅಂತ ಐತೆ. ಇದು ವೈರ್ಲೆಸ್ ಮೈಕ್ರೋಫೋನ್ ಅಂತ ಐತೆ. ಇದ್ರಾಗ ಎಷ್ಟು ಅದಾವು ಏನು ಅದಾವು ನೋಡೋಣ, ಓಪನ್ ಮಾಡ್ಸೋಣ.
ಹ್ಞೂ
ಇದು ಮೆಲ್ಲಕ್ಕೆ ತೆಗೀರಿ ಇದನ್ನು.
ತೆಗಿ ತೆಗಿ ತೆಗಿ.
ಹಾಂ, ಹಂಗೆ ತಡಿ, ಬೀಳ್ತಾವ, ಹಿಂಗೆ ಹಿಡ್ಕೊಂಡು ತೆಗಿಬೇಕು ಅವಾಗಲ. ಓಪನ್ ಮಾಡಿರಿ. ಹಾಂ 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 ಓಕೆ, ನೋಡ್ರಿ ಈಗ ಮೈಕ್ ಓಪನ್ ಮಾಡಿದರು ಮುದಿಯಪ್ಪಣ್ಣ. ಕಂಗ್ರಾಚುಲೇಷನ್. ನಮ್ಮ ನಮಗೆ ಮೈಕ್ ಓಪನ್ ಮಾಡಿಕೊಟ್ಟಿದ್ದಕ್ಕೆ ದ ತುಂಬ ಧನ್ಯವಾದಗಳು ಮುದಿಯಪ್ಪಣ್ಣ.
ಹಾಂ thank you thank you.
Thank you. ಇದನ್ನು ಉಪಯೋಗ ಮಾಡೋಣ, ನಿಮ್ಗೆ ಹಾಕಿಬಿಡ್ತೀನಿ ಇದನ್ನು ಫಸ್ಟ್ ಟೈಮ್ ಈಗ.
ಆತು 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 ಆತು.
ಹಾಂ, ಓಕೆ. ಇವು ಹೆಂಗೆ ಬರ್ತಾವೆ ಒಂದ್ಸರಿ ಚೆಕ್ ಮಾಡೋಣ.
ಹ್ಞೂ ಚೆಕ್ ಮಾಡಿ.
ಚೆಕ್ ಮಾಡೋಣ್ರಾ?
ಆತು.
ಓಕೆ. ತಡಿ, ನಾನು ಓಕೆ, ಮೈಕ್ ಅಂತೂ ಆನ್ ಆಯ್ತು, ರಿಸೀವರ್ಗೆ ಕನೆಕ್ಟ್ ಆಗಿದೆ.
ಓಕೆ ರೀ. ಆನ್ ಆತು.
ಇವ್ರಿಗೆ ಕನೆಕ್ಟ್ ಮಾಡೋಣ. ಹಾಂ, ಇಲ್ಲಿ ಹಾಕಿಬಿಡೋಣ ಅಂಟಿಗೆ ಅಂತ. ಓಕೆ, ಈಗ ಓಕೆ ಈಗ ವೀಕ್ಷಕರಿಗೆ ಏನಾರು ಹೇಳ್ರಿ. ಮೈಕ್ ಅಂತೂ ತಂದ್ವಿ, ಮೈಕ್ ಬಗ್ಗೆ ಏನ ಹೇಳ್ರಿ.
ಮೈಕ್ ತಂದೈತ್ರಿ.
ಮೈಕ್ ತಂದ್ವಿ ಮತ್ತು ಜಯಪ್ಪಣ್ಣರಿಗೆ ಮೈಕ್ ಟೆಸ್ಟಿಂಗ್ ಮಾಡಕ್ಕೆ ಹಾಕಿವಿ, ನೋಡೋಣ ಮೈಕ್ ಟೆಸ್ಟಿಂಗ್ ಯಾವ ರೀತಿ, ಆ ಮೈಕಲ್ಲಿ ವಾಯ್ಸ್ ಇವರು ಯಾವ ರೀತಿಯಾಗಿ ಬರುತ್ತೆ ಅಂತ ಚೆಕ್ ಮಾಡೋಣ.
ಹ್ಞೂ ಚೆಕ್ ಮಾಡ.
ಚೆಕ್ ಮಾಡೋಣ.
ಹ್ಞೂ ಸರ.
ಹೋಗಿ ಒಂದು ರೌಂಡ್ ಹೋಗಿ ಬರ್ತೀರಾ ಮಾತಾಡ್ತಿ ಅಂತ.
ಹ್ಞೂ ಒಯ್ ಬರ್ ಸರಿ. ಹಾಂ ಒಯ್ ಬರ್ ಸರಿ. ಹ್ಞೂ ಒಯ್ ಬರ ಸರಿ. ಹಾಂ
ನಮ್ಮ life book Kannada
ಹಾಂ ಹಾಂ ಹಾಕ ತಡ್ರಿ.
ವೀಕ್ಷಕರಿಗೆ ಏನಾರ ಹೇಳ್ರಿ.
ಹಾಕ್ ಹಾಕ್ರಿ. ಮೈಕ್ನಾಗ ನಮ್ಗೆ ಸರ್ ಮಾಡಿಕೊಡ್ತಾರ, ಯಾವ್ದಾರ ಒಂದೊಂದು ಇದು ಮಾಡ್ತಾರ, ಮಾಡಿಕೊಡ್ರಿ. ಹೇಳ್ರಿ.
ಬಗ್ಗೆ ಏನಾರ ಹೇಳ್ರಿ.
ಹೊಲ ಕುಂಟಿ ಮಾಗಿ ಮಾಡೀವ್ರಿ. ಈ ಹೊಳ್ಳಿ ಇಲ್ಲಿ ಊರ್ ತಲೆ ಏನಾರ ಸಜ್ಜಿ ಬಿತ್ತಬೇಕಂತ ಮಾಡೀವ್ರಿ. ಅಲ್ಲಿ ಆ ಕಡೆ ಎಳ್ಳು ಹಾಕ್ಯಂದ್ವಿ. ಇದನ್ನ ಸಜ್ಜಿ ಬಿತ್ತಬೇಕಂತ ಹೊಲ ರೆಡಿ ಮಾಡ್ಕೊಂಡು ಕುಂತೀವ್ರಿ. ಇನ್ನು ಸ್ವಲ್ಪ ಮಳೆ ಆತಪ್ಪ ಅಂದ್ರ ಸಜ್ಜಿ ಬಿತ್ತಬೇಕು. ಇದನ್ನ ಸಜ್ಜಿ ಬಿತ್ತಿ ಬೆಳೆ ಬರಂಗ್ ಮಾಡ್ಬೇಕು. ಹಾಂ ಇಷ್ಟಂತ ಮಾಡಕ್ ನೋಡ್ರಿ ಸರ.
ಇದು ನೋಡೋಣ ಈಗ ಆನ್ ಐತಿ.
ಹ್ಞೂ
ಹಾ, ಆನ್ ಐತಿ. ಓಕೆ ಓಕೆ, ಟೆಸ್ಟ್ ಮಾಡೀವಿ ನೋಡೋಣ. ಮುದಿಯಪ್ಪಣ್ಣರ ಈಗ ನೀವೇ ಹೇಳ್ರಿ.
ಹಾಂ ಹೇಳ್ರಿ.
ಮೈಕ್ ಮೈಕ್ ಮುದಿಯಪ್ಪಣ್ಣರಿಗೆ ಮೈಕ್ ಹಾಕಿವಿ ಈಗ.
ಹ್ಞೂ ಸ್ವಲ್ಪ ಮೇವು ಹಾಕ್ತೀವ್ರಿ ದನಕ್ಕೆ.
ಈಗ ಮೈಕ್ ಹಾಕಿ ಅಂದ ಅವ್ರು ಮೇವ್ ಮೇವ್ ಹಾಕ್ರಿ ಎಲ್ಲ.
ಹಾಂ ಮೇವು ಹಾಕ್ತೀವಿ ಸ್ವಲ್ಪ ದನಕ್ಕೆ. ಹಾಂ ಈ ಕೆಲ್ಸ ಕೆಲ್ಸದ ಈಗ ಬಂದೀವಿ.
ಈಗ ಬಂದ್ರಿ
ಹಾಂ ಕೆಲ್ಸದ ಈಗ ಬಂದೀವಿ. ಮೇವು ಹಾಕೋಣ ದನಕ್ಕೆ ತಿಂತಾವ. ಇಲ್ಲಿ ಉಳ್ಳಿ ಹೊಟ್ಟೆ ಐತೆ.
ಮೈಕ್ ಟೆಸ್ಟ್ ಆಗ್ಬಿಡುತ್ತೆ ಈಗ ನಮ್ದು, ಹೌದಿಲ್ರಿ?
ಹಾಂ ಈ ಸೊಪ್ಪೆ ಉಳ್ಳಿ ಹೊಟ್ಟೆ ಐತಿ.
ತೋರಿಸ್ರಿ ವೀಕ್ಷಕರಿಗೆ.
ಹಾಂ ತಗೋರಿ ಮೈಕ್ ನೋಡ್ರಿ, ಐತಿ ನೋಡ್ರಿ ಸರ್.
ಎಲ್ಲೈತಾ? ಹಾ ಹಾ ನೋಡೋಣ.
ಹಾಂ ಹಾಂ ಇದು ಉಳ್ಳಿ
ಏ ಅಲ್ಲಿ ಏನ ಅಲ್ಲಿ ಅದು ಏನ್ರಿ ಅದು ಐತಲ್ಲ?
ಇದು ಉಳ್ಳಿ ಬಣಿವ್ರಿ. ಉಳ್ಳಿ ಒಟ್ಟು ಇದು ಇದು ಒಳಗೆ ಶೇಂಗಾದ ಒಟ್ಟು ಉಳ್ಳಿ ಒಟ್ಟು ಮಿಕ್ಸ್ ಮಾಡಿ ಹಾಕೈತಿ.
ಹಾ,
ಉಳ್ಳಿ ಒಟ್ಟು ಶೇಂಗಾದ ಒಟ್ಟು ಮಿಕ್ಸ್ ಮಾಡಿ ಹಾಕಿವಿ.
ಅವಾಗ ರಾಶಿ ಮಾಡಿದ್ರಲ್ಲ ಅದನ್ನ ಇಲ್ಲಿ ಹಾಕಿರನ?
ಹಾಂ ಹಾಂ ರಾಶಿ ಮಾಡಿದ ಒಟ್ಟಿದ ಉಳ್ಳಿ. ಹಾಂ ಹಾಂ ಉಳ್ಳಿಕಾಯಿ ಜಾಡಿಸಿದ್ವಲ್ಲ ಅವಾಗ ಒಟ್ಟು ಇದನ್ನ ಎಲ್ಲ ಪುಡಿ ಮಾಡಿ ಇಲ್ಲಿ ಹಾಕಿವಿ.
ಈಗ ಸುಗ್ಗಿಯಾಗ ಬರ್ತೈತಿ ಈಗ ಅದ.
ಈ ಸುಗ್ಗಿಯಕ್ಕೆ ಬರ್ತ ಮೇಸಕ್ಕೆ ದನಕ್ಕೆ.
ಹ್ಞೂ ರೀ.
ಇದು ಸೊಪ್ಪಿ ಪರ್ ದನಕ್ಕೆ ಹಾಕ್ಬೇಕು ಸಜ್ಜಕ್ಕೆ ಹೋದ.
ಹಾ, ಇದ
ಹಾಂ ಇದು ಮಾಸ್ಲ ಮಾಡಿವಲ್ಲ, ಇದನ್ನ ಸೊಪ್ಪಿ ಹಾಕ್ಬೇಕು.
ಹ್ಮ್ ಓಕೆ, ಹಾಕ್ರಿ ಹಂಗಾರೆ ದನಕ್ಕೆ ಮೇವು ಹಾಕ್ರಿ.
ಹಾಂ ಅಶೇ ತುಸಾ ಬಿಡ್ರಿ, ಅಶೇ ತುಸಾ ಬಿಡ್ರ,
ಹಾ, ಕುರಿ ಮೇಸ್ತಾರನ್ರಿ ಅವ್ರು?
ಗಟ್ಟಿ ಆಗದ್ ಬಾಯ್ ಅಪ್ಪ. ಹಾಂ ಕುರಿ ಮೇಯಿಸ್ತಾರ ಅವ್ರು, ಕುರಿಗಾರ ಅವರು.
ಹ್ಮ್ ಹ್ಮ್ ಇರ್ಲಿ ಇರ್ಲಿ.
ಹಾಂ ಹಾಂ ನಾ ಕಟ್ ಮಾಡ್ರನ್ನ ಇನ್ನು ಮಳೆ ಬರ್ಲಿ ತಿಂತಾವ.
ಓಕೆ, ನೀವು ಇದನ್ನ ಮಾಡ್ರಿ, ಕಟ್ ಮಾಡ್ತೀರಿ? ಕಟ್ ಮಾಡಿ ಇಟ್ಟಿರ್ತೀರಿ ಕತ್ತರಿಸಿ ಕತ್ತರಿಸಿ.
ಹ್ಞೂ ಕಟ್. ಹಾಂ ಹಾಂ ಕತ್ತೆ ಸಿಟ್ಟತ್ರಿ ಇಟ್ಟು ದನಕ್ಕೆ ಅಂದ್ರೆ ಹಾಕಿದ್ರೆ ಸಣ್ಣ ತಿಂತಾವ.
ಹ್ಮ್
ಹಂಗೆ ಆತ ಗುದ್ದಾಗ ಹಾಕಿದ್ರೆ ಕಟ್ ಕಟ್ ಮಾಡಿ ಒಕ್ಕಡ್ತಾವ. ಇಷ್ಟು ಮಾಡಿ ಹಾಕಿ ತಿಂತಾವೆ.
ಸುಂಕ ಎಷ್ಟು ಹೊತ್ತು ಹಾಕ್ತೀರಿ ಅವಕ್ಕೆ ಮೇವು?
ದಿವ್ಸಕ್ಕೆ ಮೂರು ಸಲ ಹಾಕ್ಬೇಕು. ಒಂದು ಎರಡು ಸಲ ಮೇವು, ಒಂದು ಸಲ ಒಟ್ಟು ಹಾಕಿ.
ಒಟ್ಟು ಮೇವು ಎರಡು ಹಾಕ್ಬೇಕಂದ್ರೆ?
ಹಾಂ ಒಟ್ಟು ಮೇವು ಹಾಕಿ ದನಕ್ಕೆ ನೀರು ಕುಡಿಸ್ಬೇಕು ಹಿಂದಗಡೆ ಸಾಯಂಕಾಲ.
ಹಾಂ, ಮತ್ತೆ ಕುಡ್ಸಲ್ಲ?
ಆ ಮಧ್ಯಾಹ್ನ ಕುಡಿಸ್ತಾರಲ್ಲ ಬೇಗ ನಾಲ್ಕು ಗಂಟೆ ಎಕರೆ. ಹಾಂ ಇಲ್ಲ ಒಂದೇ ಹೊತ್ತು ರೀ.
ಎರಡು ಹೊತ್ತು ಕೊಡುತ್ತೀರೇನು? ಒಂದು ಹೊತ್ತು ನೀರು.
ಹಾಂ
ಅಲ್ರಿ, ಮತ್ತ್ ಮನುಷ್ಯರ ಅವಾಗ ಅವಾಗ ನಾವು ಮನುಷ್ಯರ ಅದೀವಿ, ಬೇಕಾದಾಗ ಕುಡಿತೀವಿ ಮತ್ತ್ ಅವು.
ಅವು ಟೈಮ್ ಸರಿ ಅಲ್ರಿ. ಮುಂಜಾನೆ ಮುಸಿರಿ ಕುಡ್ದಿರ್ತಾವ, ಮುಸಿರಿ ಕುಡ್ದಿರ್ತಾವ.
ಹಾ.
ಈಗ ಮುಂಜಾನೆ ಮುಸಿರಿ ಕುಡಿಸ್ಕೊಂಬರ್ತ ಮನೆ ಮನೆಗೆ ಅಡ್ಡಾಡೋ ನಮ್ಕ.
ಹಾ.
ಈಗ ಏನೈತೆ, ಮೇವು ಹಾಕಿ ಒಮ್ಮೆಗೆ ಮಧ್ಯಾಹ್ನದ ನಾಲ್ಕು ಗಂಟೆ ಸುಮಾರು ಕ ಕುಡಿಸ್ಬಿಡೋದು ನೀರು.
ಹ್ಮ್.
ಹ್ಞೂ ಹಾಂ ಮೇವು ಹಾಕೊಂಡ್ರೆ ಉಸ್ಕ್ ಹಾಕಿ ಸ್ವಲ್ಪ ಮನೆ ಕಡೆ ಹೋಗಿ ರೇಸ್ ತಕೊಂಬರೋಣ್ರಿ.
ಹಾಕ್ತಾರೆ, ಮೇವ್ ಹಾಕ್ತೀರಿ ಈಗ.
ಬರ್ರಿ, ಬಾಕ್ಸ್ ತಗೊಳ್ರಿ. ಏ ಹೊಲ ಬಿದ್ದೈತಲ್ಲ, ಏ ಹೊಲ ಬಿದ್ದೈತೆ ಅಂದ್ರೆ ಮತ್ತೆ ಹೊಲ್ದಾಗ ಬಿಡ್ರಿ. ಹಾ ಬಿತ್ತಾರ. ಹ್ಞೂ ಹಾಕಂಬ ಮೇವು ಹಾಕಿ ಹೋಗನ್ರಿ. ತಿಂತಾವ ದನ. ಸರಿ ಏನ್ ಹೋಗಂಬ್ರಿ.
ಅಂದ್ರೆ ರೈಟ್.
ಬಾಕ್ಸ್ ಬಾಕ್ಸ್.
ಪ್ರಿಯ ವೀಕ್ಷಕರೇ, ಮೈಕ್ ಅಂತರೂ ಟೆಸ್ಟ್ ಮಾಡಿದ್ವಿ ಮುದಿಯಪ್ಪಣ್ಣವ್ರ ನಾವು.
ಹ್ಞೂ
ಮೈಕ್ ಹೆಂಗೈತೆ ಅನ್ನೋದು ಆ, ಆ, ಇದ್ರದ್ದು ಕಮೆಂಟ್ ಬಾಕ್ಸ್ ನಲ್ಲಿ ಬರ್ದು ತಿಳಿಸ್ರಿ. ವಾಯ್ಸ್ ಹೆಂಗ್ ಬಂದೈತೆ?
ಹಾಂ ಹಾಂ ಎಷ್ಟು ಮಾಡಿ ತಿಳಿಸ್ತಾರೆ ಸ್ವಲ್ಪ ಬೇಸಿ ಮಾಹಿತಿ ಮಾಡ್ಕೊಂಡು ಕೊಡ್ತೀವಿ ನಾವು ನಿಮ್ಗೆ.
ಹಾ, ನೀವು ಹೇಳ್ರಿ ಬೇಕಾರೆ ಏನಾರ.
ಅಡ್ಡಾಡಿ ಎಲ್ಲಾರ ಆ ಮಾಹಿತಿ ಮಾಡಿ ಕೊಡ್ತೇವೆ ಕಾ ಇದ್ರದ.
ಹಾ. ಹಾ, ಮೈಕ್ ಟೆಸ್ಟಿಂಗ್ ಅಂತರೂ ಮಾಡಿದ್ವಿ.
ಹಾಂ ಮಾಡಿವಿ ಮತ್ತೆ ಶೆಟ್ ಎಲ್ಲಾರ ಏನಾರು ಮಾಡಿದ್ರೆ ಓಕೆ ಮಾಡಿ ಕೊಡ್ತೇವೆ ನಿಮ್ಗೆ.
ಚೆನ್ನಾಗಿ. ಹಾ.
ಹಾಂ ಓಕೆ ಮಾಡಿ ಕೊಡ್ತೇವೆ.
ಹಾ, ಓಕೆ ಓಕೆ ಓಕೆ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಹಾ, ಓಕೆ, ಬಂದ್ ಮಾಡನ್ರಿ.
ಹಾಂ ಬಂದ್ ಮಾಡ ಸರ್, ಆತು ಬಂದ್ ಮಾಡೋಣ.